ಹಲೋ ಹಾಯ್ ನಮಸ್ಕಾರ ರೀ. ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಮಂದಿಗೆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಿಮಗೂ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ನಮಸ್ಕಾರ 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 ರೀ. ಇವತ್ತಿನ ನಾನು ಬಿಸ್ನೆಸ್ ಮಾಡೋದು ರೊಟ್ಟಿ ಬಿಸ್ನೆಸ್ಸು. ಜಾಸ್ತಿ ನಾನು ಮಿಷಿನ್ ಯೂಸ್ ಮಾಡಲ್ಲ, ಒಲೆಯಲ್ಲೇ ಮಾಡಿದ ರೊಟ್ಟಿನ ಎಷ್ಟು ತೊಗೊಳಕ್ಕೆ ಬರ್ತಾರೆ, ನನಗೆ ಮಾಡೋಕ್ಕೆ ಆಗಂಗಿಲ್ಲ. ನಾವು 4 ಜನ ರೊಟ್ಟಿ ಮಾಡೋರಿದ್ದೀವಿ, ನಮ್ಮ ಫ್ರೆಂಡ್ಸು ನಾವು ಕೂಡಿ ದಿನಕ್ಕೆ 1000 ರೊಟ್ಟಿ ವ್ಯಾಪಾರ ಮಾಡ್ತೀವಿ. ಬಂದು ಮನೆಗೆ ಬಂದು ತೊಗೊಂಡು ಹೋಗ್ತಾರೆ. ಕೇಸರಿ ರೊಟ್ಟಿ ಡಾಬಾದಲ್ಲಿ ಫುಲ್ಲು ಫೇಮಸ್ ಆಗಿಬಿಟ್ಟಿದ್ದಾವೆ. ಕೇಸರಿ ಹಾಕಿ ರೊಟ್ಟಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬೇಗನೆ ಮಾಡ್ತೀವಿ. ಡೈಲಿ 200 ರೊಟ್ಟಿ ಮಾಡ್ತೀವಿ ನಾನು ನನ್ನ ಫ್ರೆಂಡ್ಸ್ ಸೇರಿ. 200ರಿಂದ 300 ರೊಟ್ಟಿ ಕೊಡ್ತೀವಿ ಒಬ್ಬರು. ಒಂದು ರೊಟ್ಟಿಗೆ 10 ರೂಪಾಯಿ ಹಾಗೆ ಕೊಡ್ತಾ ಇರ್ತೀವಿ. ಇದನ್ನ ರೊಟ್ಟಿ ಮಾಡೋದು ಹೆಂಗೆ, ಸ್ವಲ್ಪ ಕೇಸರಿ ಹಾಕ್ಕೊಂಡಿದ್ದೀನಿ, ಒಲೆ ಹಚ್ಕೊಂಡಿದ್ದೀನಿ. ಒಲೆಯಲ್ಲಿ ಜಿಗಿಟು ತಿರ್ಕೊಳ್ಳೋಕ್ಕೆ ಬಿಸಿನೀರು ಇಟ್ಕೊಂಡ್ಬಿಡೋಣ. ಬನ್ನಿ, ಕೇಸರಿನ ಸ್ವಲ್ಪ ನೀರು ಹಾಕ್ಕೊಂಡು ಕೇಸರಿ ಕಲರು ಹಾಕ್ಕೊಂಬಿಡೋಣಂತೆ. ಈ ರೊಟ್ಟಿಗೆ ಅಂತೂ ಜಾಸ್ತಿ ಜನನೇ ಇಷ್ಟು ಇಷ್ಟಪಟ್ಟು ತಿಂತಾಯಿದ್ದಾರೆ, ಆದರೆ ಯಾರೂ ಮಾಡ್ಕೊಡೋಕ್ಕೆ ಇಷ್ಟಪಡಲ್ಲ. ರೊಟ್ಟಿ ಮಾಡೋಕ್ಕಂದ್ರೇ ಬೇಜಾರು. ನಾವು ರೊಟ್ಟಿ ಮಾಡೋದ್ರಲ್ಲಿ ಫುಲ್ ಫೇಮಸ್ಸು. ನಾವು ಹೊಲಕ್ಕೆಲ್ಲ ಕಟ್ಕೊಂಡು ಹೋಗ್ತೀವಿ ಡೈಲಿ ರೊಟ್ಟಿ. ಹೀಗಾಗಿ ನಾವು ಬೆಳಗ್ಗೆನೇ 5 ಗಂಟೆಗೆ ರೊಟ್ಟಿ ಹಂಚು ಇಟ್ಬಿಟ್ರೆ 10 ಗಂಟೆವರೆಗೂ ರೊಟ್ಟಿ ಮಾಡ್ತಾಯಿರ್ತೀವಿ. ಮೇಲಿಂದೆಲ್ಲ ನಮ್ಮ ಅಕ್ಕ ತಂಗಿಯವರು ಮಾಡ್ತಾಯಿರ್ತಾರೆ. ಕಾಳು ಪಲ್ಯ, ಜುಣಕ ಇದೆಲ್ಲ ನಾವು ಜಾಸ್ತಿ ಮಾಡ್ತಾಯಿರ್ತೀವಿ. ಕೇಸರಿ ರೊಟ್ಟಿ ಮಾಡ್ಕೊಳ್ಳೋಕೆ ಜಿಗಿಟು ಬೇಸ್ನ್ಯಾಗ ಗರ ಗರ ತಿರ್ಕೋಬೇಕು ರೀ. ಜಿಗಿಟು ಎಷ್ಟು ಚಲೋತ್ನಾಗ ತಿರ್ಕೊಂತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾವೆ. ಇದೇ ಇಂಪಾರ್ಟೆಂಟ್, ಜಿಗಿಟು ತಿರ್ಕೊಳ್ಳೋದು, ಹಿಟ್ಟು ನಾದ್ಕೊಳ್ಳೋದೇ ಇಂಪಾರ್ಟೆಂಟು. ತುಂಬಾ ಜಿಗಿಟು ಚೆನ್ನಾಗಿ ಬಂದು ತಿರ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರ್ತಾವೆ ರೊಟ್ಟಿಗಳು. ಖಡಕ್ ರೊಟ್ಟಿ ನಾವು ಹೆಂಗೆ ಮಾಡ್ತೀವಿ ಹಾಗೆಲ್ಲ ಬರ್ತಾವೆ ರೊಟ್ಟಿ. ನೋಡಿ, ಜಿಗಿಟು ತಿರ್ಕೊಂಡೆ, ಇನ್ನೂ ಬಿಸಿ ಇತ್ತು. ವೀಟಿ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಇಷ್ಟು ಜೋಳದ ಹಿಟ್ಟಲ್ಲಿ ನಾನು ಈಗ ಸ್ವಲ್ಪ ನಿಮಗೆ ಸ್ವಲ್ಪ ನಾದ್ಕೋಬೇಕು, ಜಾಸ್ತಿ ನಾದ್ಕೊಂಡ್ರೆ ಆ ಹದ ಎಲ್ಲ ಬಿಟ್ಟು ಹೋಗ್ಬಿಡತ್ತೆ. ಸ್ವಲ್ಪ ನಾದ್ಕೊಂಡು ಒಲೆ ಹಚ್ಕೊಂಡಿದ್ದೀನಿ. ಈಗ ಹಂಚು ಕಾಯಕ್ಕೆ ಇಟ್ಬಿಡೋಣ. ರೊಟ್ಟಿಗೆ ಅಂತಲೇ ನಾನು ತುಂಬ ದೊಡ್ಡ ಹಂಚು ತೊಗೊಂಡಿದ್ದೀನಿ, ಪುಟ್ಟ ಹಂಚಿಲ್ಲ. ಪುಟ್ಟ ಹಂಚಿನಲ್ಲಿ ನಾವು ಮಾಡ್ಕೊಂಡು ತಿನ್ನಲ್ಲ. ನಾವು ಎರಡು ತಿನ್ನೋರು, ಒಂದೇ ತಿನ್ನೋರು ಎರಡು ಜಾಸ್ತಿ ತಿನ್ನಲಿ ಅಂತ ಮಾಡೋ ಹೊತ್ನ್ಯಾಗ ದಪ್ಪ ದಪ್ಪ ರೊಟ್ಟಿ ಮಾಡಿಕೊಡ್ತೀವಿ, ತಿಂತಾ ಇರ್ತಾರೆ ಬೆಣ್ಣೆ ರೊಟ್ಟಿ ಇವನ್ನೆಲ್ಲ. ನಾವು ಜೋಳದ ಹಿಟ್ಟಿನಿಂದ ಹೆಂಗೆ ನಾದ್ಕೊಳ್ಳೋನು, ಚರ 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 ಎಷ್ಟು ಕೈ ಕಸು ಹಾಕಿ ನಾದ್ಕೊತೀವಿ ನೋಡಿರಿ, ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾವೆ. ಜಿಗಿಟು ತುಂಬಾ ಸುಡ್ತಾ ಇತ್ತು. ಸ್ವಲ್ಪ ನೀರು ಹಚ್ಕೊಂಡು ನೀರು ಹಚ್ಕೊಂಡು ಹಾಕ್ಕೊಂಡು ಚರ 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 ಭಾಳ ಕೈ ಕಸು ಹಾಕಿ ನಾದ್ಕೋಬೇಕು ನೋಡಿರಿ. ಅಂದ್ರೇ ರೊಟ್ಟಿ ಖಡಕ್ಕಾಗಿ ಬೇಗ ಬೇಗನೆ ಲಟ್ಸೋವಾಗ ಬಡಿಯೋವಾಗ ನಾನು ಬಡಿಯೋಕೆನೇ ತುಂಬ ಇಷ್ಟಪಡ್ತೀನಿ. ಮುಟಿಗೆ ರೊಟ್ಟಿ ಮಾಡಬೇಕಾದ್ರೆ ಕೈಯಲ್ಲೇ ಬಡಿದು ಕೊಡ್ತಾ ಇರ್ತೀನಿ. ನಮ್ಮಕ್ಕ ಮುಟಿಗೆ ಮಾಡಿ ಮಾಡಿ ಮಕ್ಕಳಿಗೆ ಕೊಡ್ತಾ ಇರ್ತಾಳೆ. ನಮ್ಮದು ಇದೇ ಡ್ಯೂಟಿ ಕೆಲಸ ಬೆಳಗ್ಗೆಯಿಂದ. ನಾನು ಮನೇಲಿ ಖಾಲಿ ಕೂತ್ಕೊಂಡು ಏನು ಮಾಡೋದು ಅಂತ. ನಾವು ಜಾಸ್ತಿ ತಿನ್ನೋದಂದರೆ ಜೋಳದ ರೊಟ್ಟಿನೇ ರೊಟ್ಟಿನೇ ರೊಟ್ಟಿನೇ. ಜೋಳದ ರೊಟ್ಟಿ ಇಲ್ಲಾಂದರೆ ಒಂದಿನನೂ ಹೊಟ್ಟೆ ತುಂಬಂಗಿಲ್ಲ. ಅದರಲ್ಲೂ ಈಗ ಮನೇಲಿ ಖಾಲಿ ಕುತ್ಕೊಂಡು ಏನು ಮಾಡೋದು, ಇನ್ನೂ ಖಾಲಿ ಟೈಮ್ ಉಳಿಯುತ್ತಲ್ಲ ಅಂತ ನಾನು ಜೋಳದ ರೊಟ್ಟಿ ಸ್ಟಾರ್ಟ್ ಮಾಡಿದೆ. ಡಾಬಾದವರು ಒಂದಿನ ತೊಗೊಂಡು ಹೋಗಿ ಡೈಲಿ ಗಂಟು ಬಿದ್ದಿದ್ದಾರೆ, ಬೇಡ ರೀ ಆಗಲ್ಲ ಅಂತ ಹೇಳಿದ್ರು. ಈ ರೊಟ್ಟಿ ಫುಲ್ ಫೇಮಸ್ ಆಗಿಬಿಟ್ಟಿದೆ ನೋಡಿರಿ. ಚರ ಚರ ನಾದ್ಕೊಂಡು ನಾನು ಚೆನ್ನಾಗಿ ರೊಟ್ಟಿ ಮಾಡಿಕೊಡೋದಕ್ಕೆ ಡಾಬಾದವರು ಬಿಡೋದೇ ಇಲ್ಲ, ತೊಗೊಂಡು ಹೋಗೋಕೆ ನಿಂತ್ಬಿಡ್ತಾರೆ.
ಇನ್ನು ಸ್ವಲ್ಪ ಕೇಸರಿ ಕಲರ್ ಬೇಕಾದರೆ ಇನ್ನು ಸ್ವಲ್ಪ ಕೇಸರಿ ಕಲರ್ ಹಾಕೋರಿ. ನಾನು ಜಾಸ್ತಿನೇ ಕಲರ್ ಇರಲಿ ಅಂತ ಕಲರ್ ಹಾಕಿದರೆ ಏನು ತೊಂದರೆ ಇಲ್ಲ. ಸಿರಾಕ್ ಹಾಕೋ ಕಲರ್ ನೋಡಿರಿ, ಇದು ಸಿರಾ ಮಾಡ್ತಿರಲ್ಲ ಆ ಕಲರ್ ಹಾಕಿ ಮಾಡ್ಬೋದು. ಮತ್ತು ಅರ್ಶಿಣದ್ದು ರೊಟ್ಟಿನೂ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಶಿಣದ ರೊಟ್ಟಿ ಮತ್ತು ಎಳ್ಳಿನ ರೊಟ್ಟಿ ಮಾಡೋದು ತೋರಿಸ್ತೀನಿ. ಇನ್ನೊಂದು ರೊಟ್ಟಿ ಮಾಡ್ತೀವಿ ಅಂದರೆ ಸಜ್ಜಿ ರೊಟ್ಟಿನೂ ಮಾಡ್ತೀವಿ. ಸಜ್ಜಿ ರೊಟ್ಟಿಗಂತೂ ತುಂಬಾ ಹದ ನಾದ್ಕೋಬೇಕು. ನಾನಂತೂ ಚರ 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 ನೀರು ಹಾಕಿಬಿಟ್ಟು ನಾದ್ಕೊತಾ ಇದ್ದೆ. ಎಷ್ಟು ಚರ ಚರ ನಾದ್ಕೊತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾವೆ ನೋಡಿರಿ. ಖಡಕ್ ರೊಟ್ಟಿನ ಆಗಲಿ ಮೆತ್ತನ ರೊಟ್ಟಿನ ಆಗಲಿ ನಮ್ಮ ಕೈ ಕಸು ಹಾಕಿಬಿಟ್ಟು ಚರ ಚರ ನಾದ್ಕೋಬೇಕು ನೋಡಿರಿ ಇದನ್ನ. ಮೊದ್ಲಾಗೆಲ್ಲ ಕೊನ್ಮ್ಯಾಗ ಕೊನ್ಮಿ ಅಂತ ಇರ್ತಿದ್ವು ಕಲ್ಲಿನವು, ಅದರಲ್ಲಿ ಬಡಿತಾ ಇದ್ವಿ. ಈಗ ಒಂದು ಸ್ವಲ್ಪ ಡಿಫ್ರೆಂಟು ಪೇಪರ್ ಹಾಳಿ ಸುತ್ತಿರ್ತೀವಿ ಲತ್ತನ್ಗಿಗೆ, ಅದರಿಂದ ಮಾಡ್ತಾ ಇರ್ತೀವಿ ನೋಡಿರಿ. ಎಷ್ಟು ಚೆನ್ನಾಗಿ ನಾದ್ಕೊತೀವಿ ಅಷ್ಟು ಕಲರೆಲ್ಲ ಹಿಟ್ಟಿಗೆ ಅಪ್ಲೈ ಆಗುತ್ತೆ ನೋಡಿರಿ. ವೈಟ್ ಕಲರ್ ಇರುತ್ತಲ್ಲ ಹಿಟ್ಟಿದು, ಜೋಳದ ಹಿಟ್ಟು ಬಿಳಿ ಕಲರ್ ಇರುತ್ತೆ, ಆ ಕಲರೆಲ್ಲ ಅಪ್ಲೈ ಆಗಬೇಕು ಅಂದ್ರೆ ಚರ ಚರ ನೀರು ಹಾಕ್ಕೊಂಡು ಎಲ್ಲಿ ಗಂಟು ಗಂಟು ಇರ್ಲಾರ್ದಂಗೆ ನಾದ್ಕೋಬೇಕು ನೋಡಿರಿ. ಹಿಂಗೆ ನಾದ್ಕೊಂಡು ನಾವು ಬೆಳಗ್ಗೆ 200 ರೊಟ್ಟಿ ಬರೀ ತಿನ್ನೋಕ್ಕೆ ಮಾಡ್ತೀವಿ, ಮತ್ತು ಮಾರಕ್ಕಂತ ಮತ್ತೆ 200 ರೊಟ್ಟಿ ಮಾಡ್ತೀವಿ. ಡೈಲಿ ಒಂದು 10 ಸೇರು ಹಿಟ್ಟಿನ ರೊಟ್ಟಿನ ಮಾಡ್ತೇವೆ ನೋಡಿರಿ. ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗಕ್ಕೆ ನಮ್ಗೆ ಭಾಳ ರೊಟ್ಟಿ ಬೇಕಾಕ್ಕವು. ಬೆಳಗ್ಗೆ ಒಂದು ಡಬ್ರಿ ಉಪ್ಪಿಟ್ಟು ತಿರುವಿದ್ವಪ್ಪ ಅಂದ್ರೆ ಉಪ್ಪಿಟ್ಟು ತಿಂದು ರೊಟ್ಟಿ ಕಟ್ಕೊಂಡು ಹೋಗ್ತಾರೆ. ಒಬ್ಬೊಬ್ಬರು 8ರಿಂದ 10 ರೊಟ್ಟಿ ತಿಂತಾರೆ ನಮ್ಮ ಮನ್ಯಾಗ. ಹೊಲದ ಕೆಲಸ ಅಂದ್ರೇ ತುಂಬಾ ಹಸಿವಾಗುತ್ತೆ. ಆಫೀಸ್ ಕೆಲಸ ಅಂದರೆ ಹಸಿವು ಇರೋದೇ ಇಲ್ಲ ಅವ್ರಿಗೆ. ಜಡ್ಡು ಕಾಯಿಲೆಗಳು ಜಾಸ್ತಿನೇ. ಆಫೀಸ್ ಕೆಲಸ ಕೂತು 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 ಬೆನ್ನು ಅದೆಲ್ಲ ಬರುತ್ತೆ. ನಾವು ಹೊಲದಲ್ಲಿ ಕೆಲಸ ಮಾಡ್ತೀವಿ ಅಂತ ನಮಗೆ ಯಾವ ಪೇನೂ ಬರಲ್ಲ. ಈ ಥರದ ರೊಟ್ಟಿ ಮಾಡ್ಕೊಂಡು ತಿಂದ್ರೇ ತುಂಬ ಚೆನ್ನಾಗಿ ಗಟ್ಟಿ ಮುಟ್ಟಾಗಿರ್ತಾವೆ ನೋಡಿರಿ. ಮಕ್ಕಳಿಗಂತೂ ಈ ಕಲರಿನ ರೊಟ್ಟಿ ಅಂತಂದು ಎಷ್ಟು ಚೆನ್ನಾಗಿ ಮಾಡ್ತಾಳೆ ನಮ್ಮವ್ವ ಅಂತಂದು ಬಂದು ರೊಟ್ಟಿ ತಿನ್ನಕ್ಕೆ ನಿಂತು ಬಿಡ್ತಾರೆ ನೋಡಿರಿ. ಕಲರಿನ ರೊಟ್ಟಿ ಕಲರ್ ರೊಟ್ಟಿ ಬೇಜಾರು ಮಾಡ್ಕೊಳ್ಳಾರ್ದ ಮಾಡಿ ಖುಷಿಯಿಂದ ಮಕ್ಕಳಿಗೆ ಮಾಡಿಕೊಟ್ರಪ್ಪ ಅಂದ್ರೆ ನಮಗೂ ಖುಷಿ.
ಓ.
ಮಕ್ಕಳು ತಿಂದು ಬೆಳೆಯೋರು, ತಿನ್ಕೊತ ಅಡ್ಡಾಡಿ ತಿಂದು ಬೆಳೆಯೋರು ತಿನ್ನಲಿ ಅಂತ ಚೆನ್ನಾಗಿ ಚೆನ್ನಾಗಿ ರೊಟ್ಟಿ ಮಾಡಿಕೊಡ್ತೀವಿ.
ಹ್ಞೂ.
ನೆಕ್ಸ್ಟ್ ವಿಡಿಯೋದಾಗ ಸಜ್ಜಿ ರೊಟ್ಟಿ ಮಾಡೋದು ಹೇಳ್ಕೊಡ್ತೀನಿ. ಈಗ ನೋಡಿರಿ, ಲತ್ತುಗುನಿಯೊಳಗೆ ಒಂದು ಪೇಪರ್ ಸುತ್ತಿದ್ದೀನಿ. ಆಚೆಕಿಚೆಗೆ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಲತ್ತುಗುನಿಯಿಂದ ಬರ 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 ಲಟ್ಟಿಸಿದ್ವಪ್ಪ ಅಂದ್ರೆ ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾವೆ. ಕೈಲಿ ರೊಟ್ಟಿನೂ ಮಸ್ತ್ ಬಡಿತೀನಿ ನೋಡಿರಿ. ನಾನು ಇನ್ನೊಂದು ವಿಡಿಯೋದಾಗ ಕೈಲಿ ಬಡಿಯೋದು ಹೆಂಗೆ ಅಂತ ನಿಮ್ಗೆ ತೋರಿಸ್ತೀನಿ. ಹದ ಇತ್ತಪ್ಪ ಅಂದ್ರೆ ಮಾಡು ತಲೆ ಇತ್ತಪ್ಪ ಅಂದ್ರೆ ಹೆಂಗೆ ಬೇಕು ನಾವು ರೊಟ್ಟಿ ಮಾಡ್ಕೋಬೋದು ನೋಡಿರಿ. ಬರೀ ಅನ್ನ ಸಾಂಬಾರು ತಿಂದು ತಿಂದು ಜೊಳ್ಳಾಗಕ್ಕೆ ಹೋಗ್ಬೇಡ್ರಿ, ಈ ಥರ ರೊಟ್ಟಿ ಬಡ್ಕೊಂಡು ತಿನ್ನಿರಿ ಅಂತ ಹೇಳ್ತೀನಿ ನೋಡಿರಿ. ಇಷ್ಟು ಹದ ಮಾಡ್ಕೋಬೇಕು ಅಂದ್ರೆ ಮೂಗು ಸೀಳಂಗಿಲ್ಲ ಇವು. ಈ ಥರ ಹದ ಮಾಡ್ಕೊಂಡ್ರೆ ಮೂಗು ಒಟ್ಟು ಸೀಳಂಗಿಲ್ಲ. ಆಚೆಕಿಚೆಗೆ ದಂಡಿ ಸೀಳ್ತಾವು ನಮಗೆ ಸೀಳ್ತಾವು ಅಂತಿರಲ್ಲ. ಈ ಥರ ಹದ ಮಾಡ್ಕೊಂಡ್ರೆ ಯಾವುದು ದಂಡಿನೂ ಸೀಳಲ್ಲ, ಏನು ಸೀಳಲ್ಲ. ನಿಮ್ಗೆ ವಿತ್ ಪ್ರೂಫ ತೋರ್ಸಾಕತ್ತೇನಿ ಹೆಂಗೆ ಬಡಿಯೋದು ಅಂತಂದು, ಹೆಂಗೆ ಲಟ್ಸೋದು ಅಂತಂದು ತೋರಿಸ್ತೀನಿ ವಿಡಿಯೋದಾಗ. ದಯವಿಟ್ಟು ಸ್ಕಿಪ್ ಮಾಡ್ಲಾರ್ದ ನೋಡಿರಿ ಈ ವಿಡಿಯೋನ. ಕೇಸರಿ ರೊಟ್ಟಿನ ಈಗಂತೂ ಡಾಬಾದಾಗ ಭಾಳ ಮಂದಿ ಒಯ್ಯಾಕ ನಿಂತಾರ ನೋಡಿರಿ.
ಬರೀ ಅಂಚಿನ ಲಟ್ಟಿಸ್ಕೊತ ಹೋಗ್ಬರ್ರಿ. ನಡಬರಕ ಏನಾರ ಜಾಸ್ತಿ ಲಟ್ಸಿದ್ರಂದ್ರೆ ನಡಬರಕ ಸೀಳಿ ಬಿಡ್ತಾವ್ರಿ ರೊಟ್ಟಿ. ಅಂಚಿ ಇತ್ತು ಲಟ್ಟಿಸ್ಕೊಂತ ಹೋಗ್ಬೇಕು. ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಉದುರ್ಸ್ಕೋತನ, ಕೆಳಗೆ ಒಂದು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಉದುರ್ಸ್ಕೊಂತನ ಲಟ್ಟಿಸ್ಬೇಕು ನೋಡಿರಿ. ನೋಡಿರಿ, ಅಂಚಿ ಜಾಸ್ತಿ ಹೆಂಗೆ ಲಟ್ಟಿಸ್ತೀವಿ ಹಂಗೆ ತೆಳುವಾಗಿ ರೊಟ್ಟಿ ಬರ್ತಾವೆ. ಒಂದು ಎರಡು ಏಟು ಬಡಿಯಂಗೆ ಆಗಿತ್ತು ರೀ ನನಗೆ. ಬಡದು ಮಾಡೋ ರೊಟ್ಟಿ ಅಂದ್ರೆ ಭಾಳ ಇಷ್ಟ, ಬಡ್ದಿದ್ದು ಮಾಡಿ ಕೊಡ್ತೀವಿ. ಈಗ ಡಾಬಾಗೆ ಬೇಕಲ್ರಿ, ಇದು ಭಾಳ ತೆಳುವಾಗಿರಬೇಕು ಅಂತಂದು ನಾನು ಹಿಂಗೆ ಲಟ್ಸಾಕತ್ತೀನಿ ನೋಡಿರಿ. ನಾನು ಒಂದು ರೊಟ್ಟಿಗೆ 10-10 ರೂಪಾಯಿ ಹಂಗೆ ಕೊಡ್ತೀನಿ, ಅವರು 15 ರೂಪಾಯಿ ಹಂಗೆ ಮಾರ್ಕೋತಾರೆ. 10 ರೂಪಾಯಿಗೆ ಒಂದು ರೊಟ್ಟಿ ಆದರೆ 200 ರೊಟ್ಟಿಗೆ ಎಷ್ಟು ಆಯ್ತು ರೀ ನಿಮಗೆ ಗೊತ್ತಲ್ಲ, ಇಷ್ಟು ಲಾಭ ಇದೆ. ದಯವಿಟ್ಟು ಈ ಥರ ಏನಾದರೂ ನೀವು ವ್ಯಾಪಾರ ಮಾಡಬೇಕು ಮನೆಯಲ್ಲಿ ಕುತ್ಕೊಂಡು ಏನೋ ಅಂದರೆ ಈ ಥರ ರೊಟ್ಟಿ ಮಾಡಿ ಡಾಬಾಕ್ಕೆ, ಮನೆ ಒಬ್ಬೊಬ್ಬರು ಮನೆಯಲ್ಲಿ ಮಾಡ್ತಿರಲ್ಲ ಅವ್ರಿಗೆ ಕೊಡ್ಬೋದು. ಮದುವೆ ಆರ್ಡ್ರ್ ಹಿಡಿದು ಈ ಥರ ರೊಟ್ಟಿ ಮಾಡ್ಬೋದು. ಇನ್ನೊಂದು ಕರಿದ ರೊಟ್ಟಿ ಅಂತ ಬರುತ್ತೆ, ಕರ್ದಿದ್ದ ರೊಟ್ಟಿ ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ ನೋಡಿರಿ. ಬರ್ರಿ, ಈಗ ಒಲೆ ಮಸ್ತ್ ಹಚ್ಚೈತಿ, ಹಂಚುನು ಕಾದೈತಿ. ರೊಟ್ಟಿಗಂತ ನಾನು ದೊಡ್ಡ ಹಂಚ ತೊಗೊಂಡಿನಿ, ಸಣ್ಣ ಹಂಚು ನಮ್ಗೆ ಬೇಷ್ ಆಗಂಗಿಲ್ಲ ನೋಡಿರಿ. ರೊಟ್ಟಿ ಹಾಕಿದ್ದೆ ನೋಡಿರಿ, ಕಲರ್ಫುಲ್ಲಾಗಿ ಬರಾಕತೈತಿ ರೊಟ್ಟಿ. ಎಷ್ಟು ಕಲರ್ ಬಂದೈತಿ ನೋಡಿರಿ ರೊಟ್ಟಿ. ನೀರು ಹಚ್ಕೊಂಡ್ಬಿಡೋಣಂತ ಮ್ಯಾಗ ನೀರು ಹಚ್ಕೊಂಡು ಸುತ್ತಾಲ್ಕನ ಬೇಯಿಸ್ಕೊಂಡು ಒಲೆ ಊದ್ಕೊಳ್ಳೋಣಂತ. ಈಗಿನ ಕಾಲದಾಗ ಬರೀ ಗ್ಯಾಸಿನ ಮ್ಯಾಗ ಮಾಡೋರು ನೋಡಿರಿ, ಒಲೆ ಮ್ಯಾಗ ಯಾರನ್ನೂ ನೋಡಿಲ್ಲ. ನಾವು ಒಲೆ ಇಲ್ಲಾರ್ದನ ಕೆಲಸ ಇಲ್ಲರಿ, ನಮ್ಗೆ ನಿಂತ್ಕೊಂಡು ಮಾಡೋದು ಆಗಂಗಿಲ್ಲ. ನಾವು ಒಲ್ಯಾಗ ಕುತ್ಕೊಂಡ್ರೆ ಯಾಕಂದ್ರೆ 100-200 ರೊಟ್ಟಿ ಅಂದ್ರೆ ಸಾಮಾನ್ಯ ಏನ್ರಿ. ನಮಗೆ ಬೇಕು ಹೊಲಕ್ಕೆ ಕಟ್ಟಕ್ಕೆ 100 ರೊಟ್ಟಿ, ಮತ್ತು ಮಾರೋಕ್ಕೆ ಬೇಕು 200 ರೊಟ್ಟಿ. ನಾವು ನಮ್ಮ ಫ್ರೆಂಡ್ಸು ಕೂಡಿ ದಿನಾನು 1000 ರೊಟ್ಟಿ ಮಾಡಿ ಡಾಬಾಕ್ಕೆ ಕೊಡ್ತೀವಿ. ಇದೇ ನಮ್ಮ ಬಿಸ್ನೆಸ್ ನೋಡಿರಿ. ಮನೆ ಹೊರಗೆ ಹೋಗಿ ಮಾಡೋಕ್ಕೆ ಆಗಲ್ಲ ನಮಗೆ, ಮನೆಯಲ್ಲೇ ಇದ್ಕೊಂಡು ಈ ಕೆಲಸ ಅಂತೂ ಮಾಡೇ ಮಾಡ್ತೀವಿ ನೋಡಿ. ಡಾಬಾ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ರೊಟ್ಟಿ ಡಾಬಾಕ್ಕೆ ಮಾಡಿಕೊಟ್ರೆ, ಮನೆಯಲ್ಲಿ ಯಾರಿಗಾದ್ರೂ ಮಾಡಿಕೊಟ್ರೆ ಮತ್ತು ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿ. ಸುತ್ತಾಲ್ಕ ಉರಿ ಕರೆಕ್ಟಾಗಿ ಹಚ್ಚಬೇಕು, ಒಲೆ ಊದಬೇಕು, ಚೆನ್ನಾಗಿ ಊದಬೇಕು. ಕಟ್ಟಿಗೆ ಒಣಗಿತ್ತಪ್ಪ ಅಂದರೆ ಚೆನ್ನಾಗಿ ಒಲೆ ಹತ್ತುತ್ತೆ. ಊದಿ ಊದಿ ನಾನು ಒಲೆ ತುಂಬ ಚೆನ್ನಾಗಿ ಹಚ್ಕೊಂಡ್ಬಿಟ್ಟಿದ್ದೆ ನೋಡಿರಿ. ಈ ಥರ ಸುತ್ತಾಲ್ಕ ದಂಡಿ ಗಿಂಡಿ ಎಲ್ಲ ಕರೆಕ್ಟಾಗಿ ಬೇಯಬೇಕು. ಮಿಷಿನ್ ರೊಟ್ಟಿ ಅಂತೂ ಜಾಸ್ತಿ ಸರಿಯಾಗಿ ಬೇಯೋದೇ ಇಲ್ಲ, ಹಲ್ಲಿಗೆ ಅಂಟ್ಕೊತಿರ್ತಾವೆ. ಈ ರೊಟ್ಟಿ ಮಾತ್ರ ಹಲ್ಲಿಗೆ ಅಂಟ್ಕೊಳ್ಳೋಂಗಿಲ್ಲ ನೋಡಿರಿ, ಅಷ್ಟು ಚೆನ್ನಾಗಿ ರೊಟ್ಟಿ ಮಾಡ್ತೇವೆ ನೋಡಿರಿ ನಾವು. ಈಗ ಸ್ವಲ್ಪ ಅರ್ಬಿ ತೊಗೊಂಡು ಹತ್ತಕ್ಬೇಕು. ಖಡಕ್ ರೊಟ್ಟಿ ಭೀ ಅಲ್ಲ ಇದು, ಖಡಕ್ ರೊಟ್ಟಿ ಮೆತ್ತನ ರೊಟ್ಟಿ ಆದರೆ ಹತ್ಕಕ್ಕೆ ಅವಶ್ಯಕತೆ ಇರಲ್ಲ, ತಾನೇ ಉಬ್ಕೊಂಬಿಡತ್ತೆ, ದಪ್ಪ ಮಾಡ್ತೀವಿ. ಇದು ಶೆಕ್ಯಾಗ ಮಾಡಬೇಕಲ್ಲ, ಖಡಕ್ ರೊಟ್ಟಿ ತಿಂತಾರೆ, ಅದಕ್ಕೋಸ್ಕರ ಖಡಕ್ ರೊಟ್ಟಿನ ಈ ಥರ ಬಟ್ಟೆ ತೊಗೊಂಡು ಹತ್ತಕ್ಬೇಕು ನೋಡಿರಿ. ಕರೆಕ್ಟಾಗಿ ಒಲೆ ಹಚ್ಕೋಬೇಕು. ಗ್ಯಾಸಿನ ಮ್ಯಾಗ ಮಾಡಿದ್ರೂ ಈ ಥರ ಮಾಡ್ಕೊರಿ. ಹಂಚು ನಮ್ಮದು ತುಂಬಾ ದಪ್ಪ ಇದೆ, ಹೋಳಿಗೆ ಹಂಚು ಇದು ತುಂಬ ರೊಟ್ಟಿಗೆ. ನನಗೆ ರೊಟ್ಟಿಗೆ ಸಣ್ಣ ಪುಟ್ಟದಾಗಿರಲ್ಲ ನನ್ನ ರೊಟ್ಟಿ ಅಂತ ಈ ದೊಡ್ಡ ಹಂಚನ್ನೇ ತೊಗೊಂಡ್ಬಿಟ್ಟಿದ್ದೀನಿ. ಸುತ್ತಲೂ ಬೇಯಿಸ್ಕೊಂಡು ಕರೆಕ್ಟಾಗಿ ಒಲೆ ಹಚ್ಕೊಂಡು ಸುತ್ತಲೂ ಬೇಯಿಸ್ಕೊಂಬಿಡಿ.
ಸ್ವಲ್ಪ ದಬ್ಬ ಹಾಕಿದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತಾವೆ ಈ ರೊಟ್ಟಿ. ನೋಡಿರಿ, ಹತ್ತಿಕ್ಕಿ ತೊಗೊಳಕತ್ತೀನಿ ರೊಟ್ಟಿನ. ಈ ರೀತಿ ನೀವು ರೊಟ್ಟಿ ಮಾಡಿಕೊಂಡು ಊಟ ಮಾಡಿರಿ ಮನೆಯಲ್ಲಿ. ನೀವು ಈ ಥರ ರೊಟ್ಟಿ ಮಾಡಿ ಡಾಬಾಕ್ಕೆ ಮತ್ತು ಮನೆ ಮನೆಗಳಿಗೆ ಕೊಡ್ಬೋದು. ಬರೀ ಒಂದು ಸಲ ಅದು ಹೇಳಿ ಬಂದುಬಿಟ್ರೆ ರೊಟ್ಟಿನ ತಾವೇ ತೊಗೊಳಕ್ಕೆ ಬಂದುಬಿಡ್ತಾವೆ. ನೋಡಿರಿ, ಇಷ್ಟು ರೊಟ್ಟಿ ನಾನು ಮಾಡೇನಿ. ಆಗಲೇ ಬಂದುಬಿಟ್ರು ಇಸ್ಕೊಳಕ್ಕೆ ರೊಟ್ಟಿ ಕೊಡಿರಿ ಅಂತ. ಇನ್ನೂ ಮಾಡ್ತಾ ಇದ್ದೆ, ಸ್ವಲ್ಪನೇ ಕೊಟ್ಟು ಕಳಿಸ್ತೀನಿ, ಮತ್ತೆ ಕೊಟ್ಟು ಕಳಿಸ್ಬೇಕು. ಆಮೇಲೆ ಮಾಡಿ ಮತ್ತೆ ಜಿಗಿಡು ತಿರ್ಕೊಂಡು ಮತ್ತೆ ರೊಟ್ಟಿ ಮಾಡೋಣಂತ. ಈ ಬಿಸ್ನೆಸ್ಸು ನಿಮಗೆ ಇಷ್ಟ ಆದರೆ ರೊಟ್ಟಿ ಮಾಡಿ ಮನೆಯಲ್ಲಿ ಕೂತ್ಕೊಂಡು ಮಾಡೋ ಬಿಸ್ನೆಸ್ಸು ಇದು. ಯಾವುದೇ ತೊಂದರೆ ಇರಲ್ಲ ನಿಮಗೆ. ಒಂದು ರೊಟ್ಟಿಗೆ 10 ರೂಪಾಯಿ ಹಾಗೆ ಕೊಡ್ಬೋದು. ಅವರು 15 ರೂಪಾಯಿ ಎಲ್ಲ ಮಾರ್ಕೋತಾರಂತೆ ಪಾಪ, ಅವ್ರಿಗೂ ಅವ್ರದ್ದು ಲಾಭ ಬೇಕಲ್ಲ. ಹಿಟ್ಟು ಗಿಟ್ಟು ಎಲ್ಲ ನಮ್ಮದೇ. ಮೆಷಿನ್ ರೊಟ್ಟಿಗಿಂತ ಕೈಲಿ ಮಾಡಿ ಒಲೆ ಮೇಲೆ ಬೇಯಿಸಿದ ರೊಟ್ಟಿನ ಭಾಳ ಫೇಮಸ್ ಆಗ್ಯಾವು. ನೀವು ಮಾಡಿಕೊಂಡು ಊಟ ಮಾಡಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.